ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಕುಳಿತು ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಕಾಯ ವಾಚ ಮನವ ಶುದ್ಧಾಗಿ, ಭಯವಿಲ್ಲದಂಗೆ ಮಾಯ ಮೋಹ ಎರಡು ತಾನಾಗಿ. ಕಾಯ ಕಾಶಿ ಕ್ಷೇತ್ರದಲ್ಲಿ ಕಾಯ ವಿಶ್ವನಾಥ ತಾನು ತೋಯ ತೋಯ ಬೆರೆಸಿದಂತೆ, ತೋಯ ತೋಯ ಬೆರೆಸಿದಂತೆ ನ್ಯಾಯ ಮಾಡುವ ಜಂಗಮನ.
ಈ ವರ್ಷ ಆಕಳು ಈತೆ. ಆಕಳು ಈತೆ. ಹಿಂಡುತ್ತೆ.
ಶಿವಪಾರ್ವತಿಯ ಸ್ವರೂಪದಲ್ಲಿರ್ತಕ್ಕಂತಹ ಚಂದ್ರಮ್ಮ ತಾಯಿ ಅವತಾರದಂತೆ ಇರ್ತಕ್ಕಂತಹ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮಾತೋಶ್ರೀ ಮಹಾದೇವಿ ಅಮ್ಮನವರ
ಈ ಎಲ್ಲ ಸರ್ವ ಕಾರ್ಯಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ಈ ಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಪುಣ್ಯ ಪುರುಷರಾಗಿರ್ತಕ್ಕಂಥ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಮಠದ ಗುರುಗಳ ಪಾದಕ್ಕೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಬಂತನಾಳದ ಶಿವಯೋಗಿಗಳಾಗಿರ್ತಕ್ಕಂಥ ಮಹಾತ್ಮರಿಗೆ ಭಕ್ತಿಪೂರ್ವಕ ಶರಣುಗಳನ್ನು ತಿಳಿಸಿ, ಅದೇ ರೀತಿಯಾಗಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಬಸಯ್ಯ ಸ್ವಾಮೀಜಿಯವರಿಗೂ ಕೂಡ ವಂದನೆಗಳನ್ನ ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶಿವಶರಣ ಶಿವಶರಣಿಯರಿಗೆ ಶರಣು ಶರಣಾರ್ಥಿಗಳು. ಆಗಿರ್ತಕ್ಕಂಥವರು ತಮ್ಮ ಜೀವನದಲ್ಲಿ ಒಳ್ಳೆಯ ಧರ್ಮದಿಂದ ನಡೆದುಕೊಂಡು ಆ ಭಗವಂತನಿಗೆ ಬೇಕಾಗಿ ಒಳ್ಳೆಯ ಹಾದಿಯಲ್ಲಿ ನಡೆದುಕೊಂಡು ಹೋದದ್ದೇ ಆದ್ರೆ ಅವರ ಜೀವನ ಸಾರ್ಥಕ ಆಗ್ತತಿ ಅಂತಕ್ಕಂಥದ್ದನ್ನು ಹೇಳ್ತಾರೆ ಇಲ್ಲಿ. ಮಹಾತ್ಮರ ಆಶೀರ್ವಾದ, ಮಾರ್ಗದರ್ಶನ, ಸದ್ಗುರುಗಳ ಮಾರ್ಗದರ್ಶನ, ಗುರುವಿನಲ್ಲಿ ಭಕ್ತಿ ಶ್ರದ್ಧೆ, ಅವರಲ್ಲಿ ಒಂದು ಸತಿಪತಿಗಳು ಒಂದಾಗಿ ಶಿವಭಕ್ತಿಯನ್ನ ಮಾಡುವುದರಿಂದ, ಶಿವ ಧ್ಯಾನ, ಶಿವಭಕ್ತಿ, ಗುರು ಭಕ್ತಿಯನ್ನು ಮಾಡುವುದರಿಂದ ಅವರ ಜೀವನ ಸಾರ್ಥಕವಾಗುತ್ತದೆ. ಮದುವೆ ಆಗುವಕ್ಕಿಂತ ಹುಡುಗಿ ಸ್ವಲ್ಪ ಹೆಚ್ಚು ಕಮ್ಮಿ ಏನೋ ಆದ್ರೂ ಮದುವೆ ಆದ ನಂತರ ಅವಳು ತನ್ನ ಗೃಹಸ್ಥ ಆಶ್ರಮ ಧರ್ಮವನ್ನ ಸ್ವೀಕಾರ ಮಾಡಿದಾಗ ಅದೇ ಹಾದಿಯಲ್ಲಿ, ಧರ್ಮದ ಹಾದಿಯಲ್ಲಿ ನಡಬೇಕು. ಮದುವೆ ಆಗೋಕ್ಕಿಂತ ಪೂರ್ವದಲ್ಲಿ ಹುಡುಗ ಒಂದ್ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆದ್ರೂ ಮದುವೆ ಆದ ನಂತರ ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿದ ನಂತರ ಆ ಧರ್ಮದ ಹಾದಿಯಲ್ಲಿ ಗೃಹಸ್ಥಾಶ್ರಮದ ಧರ್ಮವನ್ನ ಅನುಸರಿಸಿಕೊಂಡು ನೋಡುವುದರಿಂದ ಅವರ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಹೇಳ್ತಾರಲ್ಲಿ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ. ಆ ಭಗವಂತನಿಗೂ ಕೂಡ ಮೆಚ್ಚುವ ಹಾಗಿರ್ಬೇಕಾರ ಅಲ್ಲಿ ಹೊಂದಾಣಿಕೆ ಇರ್ಬೇಕಂತ. ಸತಿಪತಿಗಳಲ್ಲಿ ಹೊಂದಾಣಿಕೆ ಇಲ್ಲದೆ ಇದ್ದರೆ ಆ ಭಗವಂತನಿಗೂ ಬೇಕಾಗಂಗಿಲ್ಲ, ಯಾರಿಗೂ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸತಿಪತಿಗಳು ಒಂದಾಗಿ ತಮ್ಮ ಜೀವನವನ್ನು ನಡೆಸಿಕೊಂಡು ಭಗವಂತನ ಮೇಲೆ ಭಕ್ತಿಯನ್ನ ಮಾಡಿ ಗುರುಗಳ ಮಹಾತ್ಮರ ಆಶೀರ್ವಾದದ ಮಾರ್ಗದರ್ಶನದ ಮುಖಾಂತರ ಅವರ ನಡೆದರೆ ತಮ್ಮ ಜೀವನ ಪಾವನ ಆಗ್ತತಿ ಅಂತಕ್ಕಂಥದನ್ನ ಹೇಳ್ತಾರೆ. ಇಲ್ಲಿ ಗೃಹಸ್ಥ ಆಶ್ರಮಿಗಳಾಗಿರ್ತಕ್ಕಂಥವ್ರು ಎಲ್ಲರಿಗೂ ಏನ್ ಹೇಳ್ತಾರಂದ್ರೆ ಈ ಶರಣರ ಕಣ್ಣಿಗೆ ಶೃಂಗಾರ ಗುರು ಹಿರಿಯರು ನೋಡುವುದು ಅಂತ ಹೇಳ್ತಾರೆ. ಕಣ್ಣಿಗೆ ಶೃಂಗಾರ, ಕಣ್ಣುಗಳಿಗೆ ಏನು ಶೃಂಗಾರ ಅಂದ್ರೆ ಮಹಾತ್ಮರನ್ನ, ಗುರುಗಳನ್ನ, ಸಂತರನ್ನ, ಭಗವಂತನನ್ನ, ದೇವರ ದರ್ಶನ ಮಾಡುವುದೇ ಶೃಂಗಾರ ಕಣ್ಣುಗಳಿಗೆ. ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳ ಕೇಳುವುದು ಅಂತ. ಆ ಕರ್ಣಗಳಿಗೆ ಏನು ಶೃಂಗಾರ ಅಂತಂದ್ರ ಆ ಮಹಾತ್ಮರ ಶರಣರ ನುಡಿಗಳನ್ನ ಕೇಳುವುದನ್ನ ಕರ್ಣಗಳಿಗೆ. ಆ ಕಿವಿಗಳಿಗೆ ಏನು ಶೃಂಗಾರ ಅಂತಂದ್ರ ಮಹಾತ್ಮರ ಪ್ರವಚನ, ಪುಣ್ಯ ಕಥೆಗಳನ್ನ, ಒಳ್ಳೆಯ ಒಂದ ಮಾತುಗಳನ್ನ, ಮಹಾತ್ಮರ ನುಡಿಗಳನ್ನ, ಆಶೀರ್ವಚನಗಳನ್ನ ಕೇಳುವುದೇ ಕರ್ಣಕ್ಕೆ ಶೃಂಗಾರ ಅಂತ ಹೇಳ್ತಾರೆ.
ಕಿವಿಗಳಿಗೆ ಶೃಂಗಾರ, ಕರಕ್ಕೆ ಶೃಂಗಾರ, ಸತ್ಪಾತ್ರಕ್ಕಿಕ್ಕುವುದು ಅಂತ ಹೇಳ್ತಾರೆ. ಕರಗಳಂದ್ರ ಕೈಗಳ, ಕೈಗಳಿಗೆ ಏನು ಶೃಂಗಾರ ಅಂತಂದ್ರ ಪುಣ್ಯ ಕೆಲಸಗಳನ್ನ, ದಾನ ಧರ್ಮಗಳನ್ನ ಮಾಡುವುದು ಕೈಗಳಿಗೆ ಶೃಂಗಾರ ಅಂತ ಹೇಳ್ತಾರೆ. ಒಳ್ಳೆಯ ಕೆಲಸಗಳನ್ನ, ಪುಣ್ಯ ಕೆಲಸಗಳನ್ನ, ದಾನ ಧರ್ಮಗಳನ್ನ ಈ ಮಾಡುವುದರಿಂದ ಕೈಗಳಿಗೆ ಶೃಂಗಾರ ಅಂತಕ್ಕಂಥ ಮಾತನ್ನ ಇಲ್ಲಿ ಅಕ್ಕ ಮಹಾದೇವರು ಹೇಳ್ತಾರೆ. ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು. ಇಲ್ಲಿ ಮಾತಾಡಿದರೆ ಒಳ್ಳೆ ಮಾತುಗಳು, ಸತ್ಯ, ಎಲ್ಲಿ ಸತ್ಯವಿರುತ್ತದೆ ಅಲ್ಲಿ ಶಿವ ಇರುತ್ತಾನೆ, ಎಲ್ಲಿ ಶಿವನಿದ್ದಾನೆ ಅಲ್ಲಿ ಸುಂದರ. ಸತ್ಯಂ ಶಿವಂ ಸುಂದರಂ ಎನ್ನುವಂತೆ ಸತ್ಯವೇ ಪರಮಾತ್ಮ. ಎಲ್ಲಿ ಸತ್ಯವಿರುತ್ತದೆ ಅಲ್ಲೇ ಭಗವಂತನ ಸನ್ನಿಧಾನ ವಾಸ ಇರುತ್ತದೆ. ಅದಕ್ಕೆ ಸತ್ಯವ ನುಡಿಯುವುದೇ ವಚನಕ್ಕೆ ಶೃಂಗಾರ. ಒಳ್ಳೆ ಮಾತುಗಳನ್ನು ಮಾತಾಡುವುದು. ಸತ್ಯ ಅಂದ್ರೆ ಒಳ್ಳೆಯ ಮಾತುಗಳು, ಭಗವಂತನ ನಾಮಸ್ಮರಣೆಯನ್ನು ಬಂತು. ಈ ರೀತಿಯಾಗಿ ಸತ್ಯವನ್ನು ಮಾತಾಡೋದಂದ್ರ ವಚನಕ್ಕೆ ಶೃಂಗಾರ ಅಂತ ಹೇಳ್ತಾರೆ. ಜೀವಿಸುವ ಜೀವಕ್ಕೆ ಶೃಂಗಾರ ಘನ ಮೇಳಪ್ಪ. ಇಲ್ಲಿ ಆ ಭಗವಂತನನ್ನ, ಆ ಪರಮಾತ್ಮನಗ ಬೇಕಾಗಿ ನಡಿಬೇಕಾದ್ರೆ ಇಲ್ಲಿ ಏನ್ ಬೇಕಂದ್ರ ಸತ್ಸಂಗನ ಬೇಕಂತ. ನಾವು ಉದ್ಧಾರ ಆಗ್ಬೇಕಾಗಿತ್ತಂತಂದ್ರ ಸತ್ಸಂಗವನ್ನ ಬಿಟ್ಟಿವ ಅಂತಂದ್ರ ಒಳ್ಳೆಯ ಸಂತರ, ಮಹಾತ್ಮರ, ಶರಣರ ಒಂದು ನಾವು ಸಂಘವನ್ನ, ಅವರ ಸನ್ನಿಧಾನವನ್ನ, ಅವರ ಒಂದು ಇದು ಒಂದು ಬಿಟ್ಟಿವ ಅಂತಂದ್ರ ಅಲ್ಲಿ ನಾವು ಉದ್ಧಾರ ಆಗಂಗಿಲ್ಲ. ಅಂದ್ರೆ ಸತ್ಸಂಗ ಬೇಕಂತ ಹೇಳ್ತಾರೆ ಅಕ್ಕ ಮಹಾದೇವಿಯವರಿಗೆ. ಜೀವಿಸುವ ಜೀವಕ್ಕೆ ಘನ ಮೇಳಪ್ಪ ಅಂದ್ರೆ ಮಹಾತ್ಮರ ಒಂದು ಇಲ್ಲಿ ಸತ್ಸಂಗನ ಬೇಕು ಅಂತ ಹೇಳ್ತಾರೆ. ಅದೇ ಶೃಂಗಾರ. ಇವಿಲ್ಲದ ಜೀವಿಯ ಬಾಳ್ವೆ ಎದಕ್ಕೆ ಬಾಧೆಯ. ಈಗ ಹೀಗೆ ಇಲ್ಲದೆ ಇರ್ತಕ್ಕಂಥ ಜೀವನ ಎದಕ್ಕೂ ಉಪಯೋಗ ಇಲ್ಲ ಅಂತಾರೆ. ಎದಕ್ಕೆ ಬಾಧೆಯ ಅಂದ್ರ ಈ ಜೀವನನೇ ಅಲ್ಲ ಅಂತಾರ. ಆ ಜೀವನನೇ, ಇಂಥ ಜೀವಿಸಿದ ಜೀವನ ಜೀವನ ಅಲ್ಲ ಅಂತ. ಅವರ ಸತಿಪತಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರಿಗೂ ಕೂಡ ಈ ಒಂದು ಮಾರ್ಗದರ್ಶನವಾಗಿ ಅಕ್ಕ ಮಹಾದೇವಿ ಹೇಳಿದಳು. ಅದರಲ್ಲಿಯೂ ಕೂಡ ಈ ನವದಂಪತಿಗಳು ಏನು ಕಾಲ ನೀಡ್ತಿರ್ತಾರಲ್ಲ, ಈ ಒಂದು ಧರ್ಮದ ಒಂದು ಈ ಹಿರಿಯರ ಮಾತುಗಳನ್ನ, ಮಾರ್ಗದರ್ಶನವನ್ನ, ಈ ಮಾರ್ಗದರ್ಶನದಲ್ಲಿ ನಡೆದೇ ಆದ್ರೆ ಅವರ ಜೀವನ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾರೆ. ಈ ಗೃಹಸ್ಥಾಶ್ರಮ ಧರ್ಮ ಏನಂತಂದ್ರ ಮುಖ್ಯವಾಗಿರ್ತಕ್ಕಂಥದ್ದಂದ್ರ ಅತಿಥಿ ಸತ್ಕಾರ ಅಂತ ಹೇಳ್ತಾರ. ಆ ಅತಿಥಿ ಸತ್ಕಾರದೊಳಗ ಪುಣ್ಯ ಕರ್ಮಗಳು ಬಂತು, ದಾನ ಧರ್ಮಗಳು ಬಂತು, ಒಳ್ಳೆ ಸೇವೆ, ಗುರು ಹಿರಿಯರ ಸೇವೆ, ಮಹಾತ್ಮರ ಸೇವೆ, ಅನ್ನದಾಸೋಹ ಎಲ್ಲ ಬಂತಿಲ್ಲಿ. ಮುಖ್ಯವಾಗಿರ್ತಕ್ಕಂಥ ಧರ್ಮ ಗೃಹಸ್ಥಾಶ್ರಮ ಧರ್ಮ ಏನಂತಂದ್ರ ಅತಿಥಿ ಸೇವೆ ಅಂತ ಹೇಳ್ತಾರೆ ಇಲ್ಲಿ. ಅಂದ್ರ ಎಲ್ಲವೂ ಈ ಶಿವಭಕ್ತಿ, ಗುರು ಸೇವೆ, ಸತ್ಸಂಗ ಎಲ್ಲವೂ ಇದ್ರೂ ಕೂಡ ಮುಖ್ಯವಾಗಿರ್ತಕ್ಕಂಥ ಧರ್ಮ ಹೇಳ್ತಾರೆ. ಮುಖ್ಯ ಹಸಿದು ಬಂದಂತವರಿಗೆ, ಮನೆಗೆ ಬಂದಿರತಕ್ಕಂತ ಅತಿಥಿಗೆ ಅನ್ನವನ್ನ ನೀಡಿ ತೃಪ್ತಿಪಡಿಸಿದರೆ ಅದು ಒಂದು ಯಜ್ಞಕ್ಕೆ ಸಮ ಅಂತ ಹೇಳ್ತಾರೆ ಇಲ್ಲಿ ನಮ್ಮ ಗೃಹಸ್ಥಾಶ್ರಮ ಧರ್ಮದೊಳಗ. ಆ ಧರ್ಮವನ್ನು ಬಿಟ್ಟು ಫಸ್ಟ್ ಮುಖ್ಯ ಧರ್ಮನ ಅತಿಥಿ ಸತ್ಕಾರ ಅಂತ ಬಂದಿರತಕ್ಕಂತ ಮನೆಗೆ ಹಸಿದು ಬಂದಿರತಕ್ಕಂಥವ್ರಿಗೆ ಮೊದಲು ಅನ್ನವನ್ನ ನೀಡಿ ಅವನ ತೃಪ್ತಿ ಪಡಿಸುವುದು ಗೃಹಸ್ಥಾಶ್ರಮ ಯಜ್ಞಕ್ಕೆ ಸಮ ಅಂತ ಹೇಳ್ತಾರೆ. ಅತಿಥಿ ಸತ್ಕಾರ, ಈ ಒಂದು ಸಂತೃಪ್ತಿ, ಅತಿಥಿ ಸಂತೃಪ್ತಿ, ಈ ಗೃಹಸ್ಥಾಶ್ರಮದ ಧರ್ಮ ಅತಿಥಿ ಸತ್ಕಾರ ಅಂತ ಹೇಳ್ತಾರೆ. ಬ್ರಹ್ಮಚಾರಿಯ ಒಂದು ಅವ್ರ ಧರ್ಮ ಏನಂತಂದ್ರೆ ಗುರು ಸೇವಾ ಅಂತ ಹೇಳ್ತಾರ. ಅಂದ್ರೆ ಅದು ಒಂದೇ ಇರುವುದಿಲ್ಲ, ಅದ್ರ ಜೊತೆಗೆ ಎಲ್ಲ ಈ ಒಳ್ಳೆಯ ದಾನ ಧರ್ಮ ಎಲ್ಲವೂ, ಅಧ್ಯಯನ, ಅವರಲ್ಲಿ ಭಕ್ತಿ ಎಲ್ಲವೂ ಇರ್ತದೆ. ಆದ್ರೆ ಮುಖ್ಯ ಧರ್ಮ ಅಂತಂದ್ರೆ ಗುರು ಸೇವೆ. ಬ್ರಹ್ಮಚಾರಿಗಳ ಧರ್ಮ ಏನಂದ್ರೆ ಗುರು ಸೇವೆ. ಗೃಹಸ್ಥಾಶ್ರಮ ಧರ್ಮದ ಅತಿಥಿ ಸತ್ಕಾರ. ವಾನಪ್ರಸ್ಥ ಧರ್ಮ ಅಂತ ಏನಂತಂದ್ರೆ ತಪಸ್ಸು ಮತ್ತು ಶಾಂತಿ ಅಂತ ಹೇಳ್ತಾರೆ ಇಲ್ಲಿ. ತಪಸ್ಸು ಅಂದ್ರೆ ಒಳ್ಳೆಯ ಧರ್ಮದಲ್ಲಿ ಎಷ್ಟೇ ಕಷ್ಟಗಳು ಬಂದ್ರು ಆ ಧರ್ಮದಿಂದ ಚ್ಯುತಿ ಆಗದೇ ಇರ್ತಕ್ಕಂಥದ್ದು. ಒಳ್ಳೆ ತಪಸ್ಸು ಅಂದ್ರೆ ಈ ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಿ ಒಳ್ಳೆ ಹಾದಿಗಳು, ಎಲ್ಲ ಪಂಚ ಇಂದ್ರಿಯಗಳು, ಪಂಚ ಕರ್ಮೇಂದ್ರಿಯ ಎಲ್ಲ ನಿಗ್ರಹಿಸಿ ಒಳ್ಳೆಯ ಧರ್ಮದ ಹಾದಿಯಲ್ಲಿ ನಡೆಯುವುದನ್ನೇ ಒಂದು ತಪಸ್ಸು ಅಂತ ಹೇಳ್ತಾರೆ. ಒಳ್ಳೆಯ ಹಾದಿಯಲ್ಲಿ ನಡೆಯದಾಗ ಬರ್ತಕ್ಕಂಥ ಕಷ್ಟಗಳನ್ನ ಎದುರಿಸಿಯೂ ಕೂಡ ಆ ಒಂದು ಹಾದಿಯನ್ನ ಬಿಡಲಾರ್ದೆ, ಚ್ಯುತಿ ಮಾಡ್ಲಾರ್ದೆ ಒಂದು ಧರ್ಮದ ಹಾದಿಯಲ್ಲಿ ನಡೆದು ಆಗ ಬರ್ತಕ್ಕಂಥ ಕಷ್ಟಗಳನ್ನ ಸಹನ ಮಾಡುವುದನ್ನ ತಪಸ್ಸು ಅಂತ ಹೇಳ್ತಾರೆ ಇಲ್ಲಿ.